ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಿದ್ದೀನಿ. ನಾನು ನಿಮ್ಮ ಸರಸ್ವತಿ ಪ್ರಕಾಶ್. ನಾನಿವತ್ತು ಎಲ್ಲಿಗೆ ಹೊರಟಿದ್ದೀನಿ ಅಂದರೆ, ನಾನು ಬೆಂಗಳೂರಿಗೆ ಹೊರಟಿದ್ದೆ. ಬೆಂಗಳೂರಿಗೆ ಯಾಕಪ್ಪ ಹೊರಟಿದ್ದೀವಿ ಅಂತಂದರೆ, ನಮ್ಮ ಮಾವನ ಮಗಳಿದ್ದಾಳೆ ಬೆಂಗಳೂರಲ್ಲಿ. ಅವಳು ಈಗ ಪ್ರೆಗ್ನೆಂಟ್ ಇದ್ದಾಳೆ. ಅವಳಿಗೆ ಡಿಲವರಿ ಡೇಟ್ ಕೊಟ್ಟಿದ್ದಾರೆ. ಹಂಗಾಗಿ ಹೋಗಿ ನೋಡ್ಕೊಂಡು ಬರೋಣ ಅಂತ ನಾನು ನನ್ನ ಮಗಳು, ನಮ್ಮ ಇನ್ನೊಬ್ಬ ಮಾವನ ಮಗಳ ಜೊತೆ ಹೊರಟಿದ್ವಿ. ಮೂವರೂ ಹೊರಟಿದ್ದೀವಿ. ನೋಡಿ, ನನ್ನ ಮಗಳು ಸುಮ್ಮನೆ ಕೂತಿದ್ಲು ಬ ರೈಲಲ್ಲಿ. ತಿಂಡಿ ಕೊಡ್ಸು ಮಮ್ಮಿ ಅಂತ ಅಂದ್ಲು. ರೈಲಲ್ಲಿ ತಿನ್ನಬಾರ್ದು ಅಪ್ಪಾಜಿ ಅಂತಂದರೆ, ನಂಗೆ ಬೇಕು ಅಂತ ಸ್ವಲ್ಪ ಹಠ ಮಾಡ್ತಾಯಿದ್ಲು. ಹಾಗೆ ಸ್ವಲ್ಪ ಮಲಗಿಸಿದ್ವಿ. ಮಲಗ್ತಾನೆ ಇಲ್ಲ ಅವಳು ರೈಲಲ್ಲಿ. ನೋಡಿ ಸ್ನೇಹಿತರೆ, ಮಂಗಳಮುಖಿಯವರು ರೈಲಲ್ಲಿ ಸುಮಾರು ಜನ ಬಂದರು. ಪಾಪ ಅವ್ರ ಜೀವನನೂ ಎಷ್ಟು ಕಷ್ಟ ಅಲ್ವಾ ಪಾಪ. ದೇವರು ಯಾವ್ಯಾವ ರೀತಿ ಸೃಷ್ಟಿ ಮಾಡ್ತಾನೆ ಮನುಷ್ಯನ ಅಂತ ಗೊತ್ತೇ ಆಗಲ್ಲ. ಏನು ಮಾಡೋಕ್ಕಾಗಲ್ಲ. ದೇವರು ಯಾವ್ಯಾವ ರೀತಿ ಸೃಷ್ಟಿ ಮಾಡ್ತಾನೋ ಅದು ನಾವು ಹಾಗೆ ಸ್ವೀಕರಿಸ್ಬೇಕಾಗುತ್ತೆ. ನನ್ನ ಮಗಳು ಮಲಗಿ ಎದ್ದಿರೋದ್ರಿಂದ ಅವಳ ಮುಖ ನೋಡಿ ಯಾವ ರೀತಿ ಆಗಿದೆ. ಮೆಟ್ರೋದಲ್ಲಿ ಹೋಗ್ತಾಯಿದ್ವಿ. ಅಲ್ಲಿ ವಿಡಿಯೋ ಮಾಡಬೇಕೇನೋ ಗೊತ್ತಿಲ್ಲ, ಹಂಗಾಗಿ ನಾವು ಜಾಸ್ತಿ ವಿಡಿಯೋಕ್ಕೆ ಮಾಡೋಕ್ಕೆ ಹೋಗಲಿಲ್ಲ. ಮೆಟ್ರೋಯಿಂದ ಬಂದಮೇಲೆ ಮತ್ತು ನಮ್ಮ ಮಾವನ ಮಗಳ ಯಜಮಾನ್ರು ಬಂದುಬಿಟ್ಟು ನಮ್ಮನ್ನು ಮನೆಗೆ ಕರ್ಕೊಂಡು ಹೋಗ್ತಾಯಿದ್ರು ಆಟೋದಲ್ಲಿ. ತುಂಬ ದೂರ ಅಂದರೆ ದೂರ ಇತ್ತು. ಸುಮ್ ತುಂಬ ಸುಸ್ತಾಗ್ಬಿಡ್ತು. ಮನೆಗೆ ಹೋಗೋದಕ್ಕೆ ಸುಮಾರು ಎಂಟು ಗಂಟೆನೇ ಆಗೋಯಿತು. ನಮ್ಮ ಮಾವನ ಮನೆ, ನಮ್ಮ ಮಾವನ ಮಗಳ ಮನೆ ಪಕ್ಕನೇ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ನಡೀತಾ ಇತ್ತು. ಹಾಗೆ ಮತ್ತು ಭೂಮಿಗೆ ಬಂದ ಭಗವಂತ, ಸತ್ಯ ಧಾರಾವಾಹಿ ಅದೆಲ್ಲ ಅಲ್ಲೇ ಶೂಟಿಂಗ್ ನಡೆಯುತ್ತೆ ಅಕ್ಕ ಅಂತ ಹೇಳ್ತಾ ಇದ್ಲು. ನೋಡ್ಕೊಂಡು ಬರೋಣ ಅಂತ ಹೋದ್ವಿ. ಅಲ್ಲಿ ಹೋದರೆ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ಏನು ನಡೀತಾ ಇರಲಿಲ್ಲ. ಆದರೆ ಈ ಭೂಮಿಗೆ ಬಂದ ಭಗವಂತ ಸೀರಿಯಲ್ ಶೂಟಿಂಗ್ ನಡೀತಾ ಇತ್ತು. ಹೀರೋ ಹೀರೋಯಿನ್ ಇಬ್ಬರು ಇದ್ದರು. ಇಬ್ಬರ ಹತ್ರನೂ ಫೋಟೋ ತೆಗೆಸ್ಕೊಂಡ್ವಿ. ಎಷ್ಟು ಚೆನ್ನಾಗಿ ಕೇಳ್ತಿದ್ದಂಗೆ ಅವರು ನಮ್ಮ ಜೊತೆ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡ್ರು, ಚೆನ್ನಾಗಿ ಮಾತಾಡಿಸಿದ್ರು. ನೋಡಿ, ಭೂಮಿಗೆ ಬಂದ ಭಗವಂತ ಸೀರಿಯಲ್ನ ಶಿವಕೃಪಾ ಮನೆ ಇದು ತುಂಬ ಚೆನ್ನಾಗಿದೆ. ಒಳಗೆ ಯಾವ ರೀತಿ ನಾವು ಸೀರಿಯಲಲ್ಲಿ ನೋಡ್ತೀವೋ ಅದೇ ರೀತಿ ಮನೆ ಇತ್ತು. ನನಗೆ ಒಂಥರ ತುಂಬ ಖುಷಿ ಆಗ್ತಾಯಿತ್ತು. ನಾವು ಸೀರಿಯಲಲ್ಲಿ ನಾವೆಲ್ಲೋ ಈ ಕೂತು ನೋಡ್ತಾಯಿದ್ವಿ. ಈಗ ಹತ್ರದಿಂದ ಈ ಮನೆಯೆಲ್ಲ ನೋಡಿ ತುಂಬ ಖುಷಿ ಅಂದರೆ ಖುಷಿ ಆಗ್ತಾಯಿತ್ತು. ಒಳಗೆ ನಾವು ಜಾಸ್ತಿ ಹೋಗಲಿಲ್ಲ, ಅಲ್ಲಿ ಯಾರೂ ಇರಲಿಲ್ಲ. ಹೊರಗಡೆ ಶೂಟಿಂಗ್ ನಡೀತಾ ಇತ್ತು. ಹಂಗಾಗಿ ಎಲ್ಲ ಸುತ್ತ ನೋಡ್ಕೊತ ಬಂದ್ವಿ. ಅಂಗಡಿ, ಗ್ರಂಥಿಕೆ ಅಂಗಡಿ ಎಲ್ಲ ಇತ್ತು ನೋಡಿ. ಈ ಥರ ಅಂಗಡಿ ನಾವು ಎಲ್ಲನೂ ಸೆಟ್ಟೆಲ್ಲ ನೋಡ್ತಾ ಬಂದ್ವಿ. ತುಂಬ ಖುಷಿ ಆಗ್ತಿತ್ತು. ನಾವು ಟಿ ವಿಲಿ ನೋಡ್ತಾ ಇದ್ವಿ, ಈಗ ಡೈರೆಕ್ಟಾಗಿ ನೋಡೋದ್ರಿಂದ ಈ ಥರ ಇರುತ್ತೆ, ಟಿ ವಿಲೇ ಒಂಥರ ಕಾಣುತ್ತೆ ಅಂತ ನಾವು ಮಾತಾಡ್ತಾ ಹೋಗ್ತಾಯಿದ್ವಿ. ತುಂಬ ಚೆನ್ನಾಗಿತ್ತು. ಯಾವಾಗಲೂ ಈ ಥರ ಸೆಟ್ ಇರುತ್ತಾ, ಈ ಥರ ಮಾಡ್ತಾರಾ ಅನ್ನೋ ಅನ್ನೋದು ಮನಸ್ಸಲ್ಲಿ ಬರ್ತಾಯಿತ್ತು. ತುಂಬ ಚೆನ್ನಾಗಿತ್ತು ವಾತಾವರಣನೂ. ನೋಡಿ, ನನ್ನ ಮಗಳು ಅಲ್ಲಿ ನೋಡ್ತಾ ಇದ್ಲು. ಹಾಗೆ ನೆಕ್ಸ್ಟ್ ಡೇ ನಾವು ಮತ್ತೆ ನಮ್ಮ ಮಾವನ ಮಗಳನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೊರಟ್ವಿ. ಮೆಟ್ರೋದಲ್ಲಿ ಹೋಗ್ತಾ ಇದ್ವಿ. ನನ್ನ ಮಗಳು ನೋಡಿ
ನಮ್ಮ ಅಮ್ಮ, ಇವರು ನಮ್ಮ ಅಕ್ಕ, ಇವರು ನಮ್ಮ ದೊಡ್ಡಕ್ಕ.
ವಿಡಿಯೋ ಮಾಡ್ತಾ ನನ್ನ ಮಗಳು ಎಲ್ಲರ ಪರಿಚಯ ಮಾಡ್ತಾ ಇದ್ಲು. ಹಾಗೆ ನೆಕ್ಸ್ಟ್ ಡೇ ಮತ್ತೆ ಉಂಟಾಗಿ ಪಾಪ್ ಹೆಣ್ಣು ಪಾಪು ಡಿಲವರಿ ಆಯಿತು. ಪಾಪು ತುಂಬ ಮುದ್ದಾಗಿದ್ದಾಳೆ ನೋಡಿ, ಯಾವ ರೀತಿ ಇದ್ದಾಳೆ ಪಾಪು. ಎಲ್ಲ ಆದಮೇಲೆ ನಾವು ಮತ್ತೆ ಊರಿಗೆ ಹೋದ್ವಿ. ಊರಲ್ಲಿ ಮತ್ತೆ ಅವ್ರ ಅಮ್ಮ ಎಲ್ಲ ಬಂದಿದ್ದರು, ಅವರೇ ನೋಡ್ಕೊತಾರೆ ಅಂದ್ಬಿಟ್ಟು ನಾವು ಊರಿಗೆ ಹೊರಟ್ವಿ. ಮತ್ತು ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹೀಗೆ ನನ್ನ ಚಾನಲಿಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching.